ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಒಂದು ಎಲ್ಲೋ ಬೋರ್ಡ್ ಒಂದು ಸ್ವಿಫ್ಟ್ ಡಿಸೈರ್ ಕಳಿಸ್ಕೊಡಿದ್ರು.
ಹಲೋ, ಹೇಳಿ ಸರ್. ಹಾಂ, ಹೌದು.
ಟೂರ್ಸಾ ವಿಡಿಯೋ ಯಾವುದಿದು?
ಟೂರ್ಸ್ ಸರ್ ಅದು.
ಟೂರ್ಸಾ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಏನು ಹೇಳ್ರಿ?
ಮಾಡಲ್ಲ ಗಾಡಿ?
ಮಾಡಲ್ ಅದು 18 ರೀ.
18 ಮಾಡಲಾ?
ಹೌದು.
ಓನರ್ ಸರ್?
ಓನರ್ ಸೆಕೆಂಡ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಎಲ್ಲ 6 ಮಂತ್ವರೆಗೂ ರನ್ನಿಂಗ್ ಇದೆ.
6 ಮಂತ್ಸ್ವರೆಗೂ ಇದೆಯಾ?
ಹೌದು.
ಲೋನ್ ಏನಿಲ್ಲ ಸರ್ ಗಾಡಿ ಮೇಲೆ?
ಲೋನ್ ಯಾವುದೂ ಇಲ್ಲ ರೀ.
ಲೋನ್ ಏನಿಲ್ಲ?
ಇಲ್ಲ.
ಗಾಡಿ ರನ್ನಿಂಗ್ ಆಗಿರುತ್ತೆ ಎಷ್ಟು?
ಗಾಡಿ
ರನ್ನಿಂಗ್ ಆಗಿರೋದು?
1,25,000 ಏನಾಗಿದೆ ಸರ್ ಅದು.
ಒಂದು 25 ಇದೆಯಾ?
ಹೌದು.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಗಾಡಿ ಎಲ್ಲ ಚೆನ್ನಾಗಿದೆ ಸರ್. ಗಾಡಿ ಎಲ್ಲ ಫ್ರೆಶ್ ಟೈರ್ ಇದೆ. ಬ್ರಿಸ್ಟೋನ್ ಟೈರ್ ಹಾಕ್ಸಿದ್ದೀನಿ 20,000 ಕೊಟ್ಬಿಟ್ಟು ಮೊನ್ನೆ ತಾನೆ. ಒಂದು 4,000 ಓಡಿದೆ ಅಷ್ಟೇ ಬ್ರಿಸ್ಟೋನ್ ಟೈರ್ ಹಾಕಿ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನಂದರೆ?
ಫೀಚರ್ಸ್ ABS, front ಎರಡು ಪವರ್ ವಿಂಡೋ ಬರುತ್ತೆ. ಮತ್ತೆ ಇದಿಲ್ಲ, ಗಾಡಿ ಎಲ್ಲ ಏರ್ ಬ್ಯಾಗ್ ಬರುತ್ತೆ, ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. ಒಳಗಡೆ ಟಚ್ ಸ್ಕ್ರೀನ್ ಇದೆ, ಬ್ಯಾಕ್ ಕ್ಯಾಮ್ರಾ ಇದೆ.
ಹಾಂ ಹಾಂ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸ್ಕೊಂಡಿರೋದಾ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಸರ್ ಅದು.
ನೀವು ಮಾಡಿಸ್ಕೊಂಡಿರೋದು?
ಹೌದು.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಬರ್ತದೆ ಅಂದರೆ ಗಾಡಿದು?
ಅದು ಹೈವೇ ಎಲ್ಲ 20-25 ವರೆಗೂ ಹೋಗುತ್ತೆ ಸರ್. 22, 23 ಅಂತೂ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲೆಲ್ಲಾದ್ರೆ ಒಂದು 18-20ವರೆಗೂ ಬರುತ್ತೆ ಸರ್.
ಇದು ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ ಅಲ್ಲ?
ಚಿಕ್ಕ ಪುಟ್ಟ ಡೆಂಟ್ಸ್ ಇದೆ ಸರ್. ಇದು ಡೆಂಟ್ಸ್, ಸ್ಕ್ರಾಚಸ್ ಇದೆ ಚಿಕ್ಕ ಪುಟ್ಟ ಫ್ರಂಟ್ ಇದು ಬಂಪರ್ ಅಲ್ಲಿ.
ಹ್ಞೂ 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 ಮತ್ತೇನಿಲ್ಲ, ಮೈನರ್ ಇದೆಯಾ?
ಅದು ಬಿಟ್ಟರೆ ಮತ್ತೇನಿಲ್ಲ. ಇಲ್ಲ ಸರ್, ಏನು ಇಲ್ಲ. ಗಾಡಿ ಎಲ್ಲ ಇದೆಲ್ಲ ಇಂಜಿನ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿದೆ ಗಾಡಿ. ಅವ್ರು ರನ್ನಿಂಗ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಇದು ವಿಜಯನಗರ ಡಿಸ್ಟಿಕ್, ಕೊಟ್ಟೂರು ಅಂತ.
ಕೊಟ್ಟೂರು ಅಂತ?
ಹೌದು.
ಈಗ ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
450 ಹೇಳ್ತಿದ್ದೀನಿ ಸರ್, ಹೆಚ್ಚು ಕಡಿಮೆ ಬಂದರೆ ಕೊಡ್ತೀನಿ ಸರ್ ಅದು.
ಎಷ್ಟು ಹೇಳ್ತಿದ್ದೀರಾ?
450.
4.5?
ಹಾಂ.
ಹ್ಞೂ.
ಹೆಚ್ಚು ಹೆಚ್ಚು ಕಡಿಮೆ ಕೊಡೋದು. ಅಲ್ಲಿಗೇನು ಫಿಕ್ಸ್, ಅದೇ ಫಿಕ್ಸ್ ರೇಟ್ ಏನಲ್ಲ.
ಬಂದರೆ ನೆಗೋಷಿಯಬಲ್ ಮಾಡ್ತೀರಾ?
ಹೌದು ಸರ್, ಹೌದು.
ಹ್ಞೂ, ಈಗ 4.5 ಹೇಳ್ತಿದ್ದೀರಾ?
ಹೌದು ಸರ್, ಹೌದು.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಆಯಿತು ಸರ್, ಆಯಿತು, okay.
Thank you.
Okay, thank you.